ಯಾವಳಲ್ಲಿ? ಯಾವಲೇ ಆಟ ಬರ ಮಂಗ್ಯ ಸುಳೆ ಮಗನ ಒಯ್ತು. ನೀನು ಕಿಸ್ ಬಾಯ್ ಸುಳೆ ಮಗನ. ಸರ್ನೆ, ಏ ಸರ್ನೆ, ಬಾ ನೀನು. ಇಲ್ಲಿ ಮಂದಿ ಮುಂದೆ ಏನೋ 100 ರೂಪಾಯಿ ಕೊಟ್ಟಿದ್ದೇನು, ಮಂದಿ ಮುಂದೆ ಹೇಳ್ಕೋತ ಅಡ್ಯಾಡ್ತೈತ್ ನೀನು. ಬಾ ಹೊರಗಿಲ್ಲಿ.
ಯಾರಪ್ಪ ನೀನು?
ಯಾಕವ, ಎಲ್ಲಿ ಹೋಗ್ಯಾನ ನಿನ್ನ ಮಗ?
ಯಾಕ?
ಏನೋ ನನಗ್ 100 ರೂಪಾಯಿ ಕೊಟ್ಟಾನಂತ ಊರ್ ಮಂದಿ ಮುಂದೆ ಡಂಗರ ಹೊಡ್ಕೋತ ಹೊಂಟಾನಂತಲ್ಲ ಅದ.
ಯಾಕ ನಿಂತಿದ್ದ ಕೇಳಲ್ಲ? ಕುಡ್ದಾಗ ಇರ್ತದ ಏನ್ ನಿಂದು?
ಏನ್ ಕುಡ್ದಾನ? ನಾ ಕುಡ್ದೇನೆ? ನನ್ನ ದಾರು ಕುಡ್ದದ.
ಇನ್ನ ಕುಡ್ದದ ದಾರು ನಿನ್ ಕುಡ್ದದ ಯಾರಿಗ್ ಗೊತ್ತು? ಅಮಾಸಿ ದಿನ ಜಗಳ ಸಿಕ್ಕಿಲ್ಲ ಏನ್ ನಿನಗ?
ನಿನಗ ಜಗಳ ಸಿಕ್ಕಿಲ್ಲ ಹೇಳಿ ನಿನ್ನ ಮಗ ತಾಕೀದ್ ಮಾಡ್ ಮತ್ತ.
ಏನ್ ತಾಕೀದ್ ಮಾಡ್ತಿ? ಕೊಡೋ ರೊಕ್ಕ ಕೊಡು. ನಿಂತು ಇದ್ದಾಗ ಬಂದು ಸುಮ್ನೆ ಜಗಳ ತಕೊಳಕ್ ಬಂದಿ ಅಮಾಸಿ ಅನ್ನಂಗ ಹುಣ್ಣಿ ಅನ್ನಂಗ.
ರೊಕ್ಕ ರೊಕ್ಕ ನಿಮಗ, ರೊಕ್ಕದಾಗ ಸುಟ್ಟೆ ನಿಮ್ಮನ್ನ. ಮೋನ್ ಯಾರಿಗಾರ ಮಾತಾಡ, ನನ್ನ ಮಾತಾಡ್ಬೇಕಂತ ಮಾಡ್ರಿ ನೀ ಮೋನ್.
ಏ, ಗೇಟ್ ಮುರ್ದಿ ಅಪ್ಪ, ಹೋಗ್ ನೀನ ಹೋಗ. ಜಗಳ ಸಿಕ್ಕದಿಲ್ಲ ಹುಕ್ಕಲೇನ ಹಾಟೆ.
ಆ ಮಂಗ ಸುಳ ಮಗ ಬಂದಂದ್ರ ಹೇಳವ್, ನಾನು ನೋಡ್ತೀನಿ.
ಹೋಗ್ ಹೋಗ. ಗಾಡಿ ಪಾಡಿ ಎಲ್ಲ ಕೇಳ್ಕೊಂಡ್ ಹೊಂಟಿ ಹೋಗ. ಸುಮ್ ಮನ್ಯಾಗ ಹೋಗಿ ಬಿಡಕ್ ಬರಲ್ಲ ಜರ ಕುಡುದು ಕುಡಿದಿಟ್ಟು ಮಾಡೋದು ಬಾಳ ಹೋಗ.
ನಾನೇನ್ ಬಿಕ್ ನಾನೇನ್ ನಾನೇನ್ ಬಿಕಾರಿನ ಮಾಡ್ಯಾನ ನಾವ? 100 ರೂಪಾಯಿ ಊರ್ ಮಂದಿ ಮುಂದೆ ಹೇಳ್ಕೋತ ಅಡ್ಯಾಡದಾನಂತ. ಕೆಸ್ ಬಾಯ್ ಸುಳ ಮಗ ಒಯ್ದು. ಯಾಕೋತಮ್ಮ, ಎಮ್ಮಿ ಬೋಳ್ಸಾಕತ್ತಿ?
ಹಾ, ನಿಂಗೇನ್ ಎಮ್ಮಿ ಒಂದ್ಸರ್ತಿ ಆಗ್ತಿ ಏನ? ಎಮ್ಮಿ ಬೋಳ್ಸಾಕ್ತಿ ಅಂತ ಕೇಳಾಕ್ತಿಲ್ಲ. ಮುಗಳೇ ಹಾಕೋಣ ಬಂದ ಬಿಡ್ತಿಲ್ಲ. ಕ್ಯೂ ಗಾಡಿ ಬಿಡ್ಲೇನೋ ಒಂದ್ ಮುಂಜಾನೆ ಇಲ್ಲಿ ಜಳ ಸಿಕ್ಕಿಲ್ಲ ನಿಂಗ? ಮುಗಳೇ ಅಂದ್ರೆ ಹಾಕೋಣ ಬರ್ತಿ.
ಯಾವಲೇ ನೀ ಹಾಪ್ ಸುಳ ಮಗನ.
ಮತ್ ನನಗ ಹಾಕ್ತದೆ ಮಗನ. ಬಿಗಿತ್ ನೋಡ್ ಹೋಗ, ತುಂಬ ಹೋಗ. ಎಮ್ಮಿ ಬೋಳ್ಸಾತಿ ಅಂತ ಕೇಳಾಕ ನಾನು.
ಕೈ ಹಿಂದಾಡಿ ಆಮ್ಯಾಲ.
ಆಯ್ತಲ್ಲ ನೋಡಕ್ ತೋರಿ ಸೆಳೆದಿ.
ಓ ಸುಳ ಮಗನ, ಯಾವಾಗಾರ ಮಾತಾಡ, ನನ್ನ ಮಾತಾಡ್ಬೇಕಂತ ಮಾಡಿ ಕಿಸ್ ಬಾಯ್.
ಹೋಗ ಹೋಗ ಹೋಗ, ತಲೆ ಸುದ್ದಿ ನಿಂಗ್ ಹೋಗ. ಮುಗಳ ಟುಚ್ಚಿ ಕೂಡ ಬಂದ ಬಿಡ್ತೀರಿ ಇಲ್ಲಿ.
ಏಯ್, ನೆಟ್ಟಗ್ ಮಾತಾಡ, ಬಾಯಿಗೆ ಬಡ್ದೆ ನೀ.
ನಿಂದ್ರ ನಿಂದ್ರ ನಿನಗ ನೆಟ್ಟಗ್ ಬರೋದು, ಮತ್ ನಾ ನೆಟ್ಟಗ್ ಮಾತಾಡ. ಹೋಗ್ ಸೆಣೇದಿ
ಯಾವಲೆ ನೀನ್ ಅವನ ಆಯ್ಮರಿ ಸುಳಿ ಮಗನ, ಮತ್ ನನಗ ಕಿಸ್ಬಾಗತ್ನೆ ಮಾತಾಡ್ತಿ.
ಹೋಗ್ ಹೋಗ ಸೆಣೆ ತನಗ ನಿಂದ್ರಾಕ್ ಬರೋತ್ತ, ಮತ್ ನನಗ್ ಬೇಕೈತನ.
ಸಣ್ಣಗ ಇಂಚ್ ಇಂಚ್ ಕೊಡ್ದೆ.
ಹೌದು ಹೋಗ.
ಯಾಕ ಬಾಳ ಬಾಳ ಮಾತಾಡಕತ್ತಿ ನನಗ ಹೊಳ್ಳಿ.
ಏ ಹೋಗ ಹೋಗ್, ಜಗಳ ಎಲ್ಲಿ ಸಿಕ್ಕಿಲ್ಲ ಹೆಂಗ ತಮಾಷೆ ಅದ.
ಹಂಗ ಬಾ ದಾರಿಗೆ ಉಳ್ಕೊಂಡು.
ನೀ ಎಲ್ಲಿಗೆ ಹೋಗಿದ್ದೆ ಮಾಮ?
ದಾರು ಕುಡಿಯಾಕ.
ಅಲ್ಲ ಮುದುಕಾಗಿದಿ ಗೊತ್ತಲ್ಲ, ನಿನ್ನ ಮನ್ಯಾಗ ಮೊಮ್ಮಕ್ಕಳು ಸಸ್ತೆರು ಅದಾರ, ಉಗುಳು ಉಳ್ಳಾಗಡ್ಡಿ ಕಡ್ತಾರಪ್ಪ, ತೀರಾ ಲೆಕ್ಕ ಬಿಟ್ಟು ನಿಂತೀನಿ.
ನಾನು ಮಾತು ಕೇಳ್ತೀನಿ.
ಯಾರ?
ನೀನು
ಅಲ್ಲ ಮತ್ ಮಾವದೇರ್ ಮಾತ್ ಸಸ್ತರ್ ಕೇಳಂಗ್ಲ?
ಕೇಳ್ತೀರ?
ಹಾ, ನೀ ಕೇಳ್ತೇನ?
ನೀ ಕೇಳ್ತೀರ? ಯಾರು?
ನೀನ
ನಂದೇನು ಮುಗ್ದೈತೆ ಐತೆ, ನೀ ಯಾಕೆ ಕೇಳ್ತೀನಿ? ನೀ ನಿಂದೇನು ಅರ್ಥ ಮಾಡ್ಕೋದು,
ಏಟ್ ಮಾಡ್ಕೋದು?
ನಿಂದೇನು ಅಡಿಗೆ ಇದ ಅರ್ಥ ಮಾಡುದು, ಹೆಚ್ಚಿನ ಏನ್ ಮಾತಾಡ್ತಕ್ಕಂಥ.
ಮತ್ ನೋಡಿದ್ ದುರ್ಗ್ಯಾನು ಕುಡ್ದ ಬಂದೈತ್ ನೋಡ್ಯವ್ವ ಸಾವಿತ್ರಿ.
ನೋಡೋಣ ದೇವತೆ ದುರ್ಗೆ ಕುಡ್ದು ಬಂದ.
ಯವ್ವ ಅವ್ವ ಹೆಂಗ್ ನೋಡ್ತೈತ್ ನೋಡ ನೀನ.
ನಿಜಕ್ಕ ಒಂದ್ 100 ರೂಪಾಯಿ ಇಟ್ಟೇನ್ ಕೊಡವ.
ಹಾ ಕೊಡ್ತೀನಿ ಬಾರಪ್ಪ.
ಕೊಡು ಕೊಡು ಇರೋದಕ್ಕ.
ಬ್ಯಾರೆ ಕಡೆ ಬರೇ ಇದಾತ 100 ಕೊಡು
ಹಾ
ಏನ್ 100 ರೂಪಾಯಿ ಏನ್ ಬೇಡ ಸಾಕ್ರೆ ಕಟ್ಕೊಂಡು ಹೋಗ್ತೀಯನ?
50 ಕೊಡು ಅಂತ ಹೇಳಿ ಮುಕ್ಕಳಾಗ ಹಾಕೊಳ್ಳೋಣ ಬರ್ತಾರ ನೋಡು. ಅಲ್ಲನ ತೀರೇ ಏನ್ ಕುಡಿಯೋದನ್ನ ಹೆಚ್ಚ ಮಾಡ್ಬಿಟ್ಟಿಯಪ್ಪ ಯಪ್ಪ ದುರ್ಗ್ಯಾ.
100 ರೂಪಾಯಿ ಕೊಡು ಇರೋದಕ್ಕ. ನಾ ಕೊಡ್ಲಿ ಏನ?
ಈಗ
ಕೊಡ ದುರ್ಗಾ ರೊಕ್ಕ ಬೇಕತ್ ನೋಡ.
ಯಾಕ ನಿಜ ನಾ ರೊಕ್ಕ ಕೊಡಂಕಣಲ್ಲ ನಿನಗ? ರೊಕ್ಕ ತಿರಗರ್ಸ ತಗೊಂಡ್ ಕೊಟ್ಟಿಲ್ಲ ನಿನಗ?
ನೀ ಕೊಡಲಕ್ಕ ಬಿಡಲಕ್ಕಪ್ಪ, ಎಲ್ಲಿ ಕೊಡೋಣ?
ಯಾ ಎಲ್ಲಿದ್ ಕೊಡು ನನಗ ರೊಕ್ಕ ತಗೋ ಇದೆ.
ಅಲ್ಲ,
ಏ ರೊಕ್ಕ ತಗೋ ತಗೋ
ನನ್ನೇನ ಬಿಕಾರಿನ ಮಾಡ್ರಿ?
ಯವ್ವ ಕಣ್ಣೇನು ಮೂಗೇನು ನಿನ್ನ ಎಟ್ ಕೆಂಪ ನೋಡ ನಿನ್ನ ಮಾರಿ ಪಾರಿ ಸಾವಿತ್ರಿ.
ಈಗ ಈಗ
ಅವ್ವ ನೋಡ ಹೆಂಗ್ ಮಾಡ್ತತಿದು.
ತಗೋಲೆ ತಗೋ ತಗೋ.
ಯಾಕ ನಿಜ ಅಕ್ಕ ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಯಪ್ಪ ನಮ್ ಕೂಡ ತಡಬೇಡಪ್ಪ ಅಪ್ಪ, ನಮ್ ಕುಡುಕ್ರಂದ್ರ ಆಗ್ ಬರಂಗಿಲ್ಲ.
ಹಾ ರೀ, ಹಾ ಕುಡುಕ್ರ ಆಗಿ ಬರಲ್ರಿ
ಹಾ
ಕುಡುಕಂತಿ ನನಗ ಕುಡುಕಾನ?
ಮತ್ತೇನು ಕುಡುಕ್ಲಾರ್ದ ಏನಪ್ಪ?
ನೀವು ಒತ್ತಾಟ ನಿಂತಾರ ಇದ್ರ ಹಂಗ್ಯಾಕ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ
ಹಳೆಗಳು ನಮಗ.
ಹಾ
ಓದಾಡ್ಸಂಗ್ ಮಾಡ್ತಿದಲ್ಲ.
ತಗೋ ಈಗ ಕೊಡು ಈಗ ತಗೋ.
100 ರೂಪಾಯಿ ಕೊಡವ ಹಂಗನ್ನಕಿ.
ಹಗರಣ ಯಪ್ಪ ಇನ್ನೇನ್ ಮಗ 100
100 ರೂಪಾಯಿ
ಏ ತಗೋ ತಗೋ ರೊಕ್ಕ ಕೊಡು, ಅಲ್ಲಿ ಕೊಡು ಅಲ್ಲಿ ಕೊಡು ಕುಡಿ.
ರೂಪಾಯಿ ಇತ್ತು ಅದ ಕಸ್ಕೊಂಡ್ ಹೋಯ್ತು ನಮ್ದು. ಎಲ್ಲಿಂತ್ರ ಕೊಡ್ಬೇಕು ರೊಕ್ಕ ರೊಕ್ಕ ಅಂದ್ರ
ಅವು ಚಟ ಇರ್ತಾವಲ್ಲ ಹಂಗ, ಅವು ಚಟ್ಗಳು ಇರ್ತಾವ ಹಂಗ ಕೊಡು.
ನಾಳೊಂದು ರೊಕ್ಕದ ಗಿಡ ಹಚ್ತೇವಿ, ಅಳಿಗಾಡ್ಸಿದ ಬಂದ್ ಮುಂದ್ ನಿಂತ ಬಿಡು.
ಈಗ ತಗೋ ತಗೋ ತಗೋ.
ಹೋಸ ನಿಂಗ ಸಿಗ್ತಾ ನೋಡು.
ಏ ಎಷ್ಟ್ ಕುಡ್ತಿ ಕುಡಿ ನಡಿಯಲ್ಲಿ
ನಿಮ್ಮನ್ನ ಒಂದ್ ಕೈ ನೋಡೇ ಬಿಡ್ತೀನಿ ನಾ.
ಅಯ್ಯ ಇಂತ ನೋಡ ಹೋಗ್ಯ ನೋಡು ಕಿಸರ ಅಲ್ಲನ
ತಗೋ. ಎಷ್ಟ್ ಕುಡ್ತಿ ಕುಡಿ.
ಯಾಕ ಬಾ ನಿಜ ಅಕ್ಕ ಹೆಂಗ್ ಕಾಣ್ಸಾಕತ್ತಿ ನಿನಗ? ನಾ 100 ರೂಪಾಯಿ ಬಿಡಿದ್ರೆ 12 ಮಾತ್ ಮಾತಾಡ್ತೀನಿ ನನಗ.
ಚಲೋ ಕನ್ಸಕತ್ತಿದ್ದ ಕುಡುದು.
400 ರೊಕ್ಕ ಬರ್ಲಿ, ನೀನು ನೋಡೇ ಬಿಡ್ತೀನಿ ಒಂದ್ ಕೈ. ನಾ ನಿಮ್ ಕಣ್ಣಿಗೆ ಬಿಕಾರಿ ಕಾಣಕತ್ತೀನಿ ನಾನು?
ಏ ಅಪ್ಪ ಇದೇನೇವ ಕಣ್ಣಪ್ಪ ನಾ ಏನ್ ಕೆಂಪಾಗ್ಯಪ್ಪ ನಮ್ ಕೂಡ ಯಾಕಪ್ಪ ನೀನ್ ತಗಲ?
ಯಾಕ ಸಾವಿತ್ರಿ ಅಕ್ಕ ಏನ ಮ್ಯಾನ್ 100 ರೂಪಾಯಿ ಕೊಟ್ಟು ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡಕತ್ತಿ ಅತ್ತ?
ಅಲ್ಲ ಎದೇನ ರಾಡಿ ಎತ್ಲಿ ಯಾವಾಗ ಅಂದಿನ ಆಗ ಜಿಟ್ಟಿ ಅಲ್ಲನ.
ಏನ್ ನಾ ಕೊಳ್ಳಾರಂಗ್ ಕಂಡೆ ನಿನ್ ಕಣ್ಣಿಗೆ?
ಹಾ ಇಬ್ಬದಿಗೆ ಆಟ ಇದ್ದಂಗ ಅದಿದ್ಯಾ ನೀನು? ರೊಕ್ಕ ಬಿಡಿದ್ರ ಯಾರ್ ಕೊಡ್ಬೇಕು ನಿಮಗ? ಹಗಲ ಮುಗಲ ಒಮ್ಮೆ ಕೊಡ್ತಾರ, ಎರಡ್ ಸಲ ಕೊಡ್ತಾರ.
ಏನು ಏನಾಯ್ತು?
ಅವ್ವ ಇದು ತುಳಿತೈತೆ ನೋಡ ನೀನ, ನೋಡ ನಿನ್ನ ಕಣ್ ನೋಡ ನಿನ್ನ ಹೆಂಗ್
ಏನ್ ಬಡಿತಿ ಏನ?
ನಿಮ್ಮ ನಾನು ಹೊಲ್ದ್ರು ಹಾಕ
ತೂಕೋತಾವ.
ಏ ಆಯ್ತ, ನೋಡ್ಯಾರ ಹೋಗ್ಯಾರ ಹೋಗ ನೀನೆ ಅಪ್ಪ
ಬರ್ಲಿ.
ಏ ಕೊಡ್ಬೇಕು ನೀನ್ ಅಂತವ್ರು ಕೊಡ್ಬೇಕ.
ಹೋಗು.
ಏ ಕಾಕ, 100 ರೂಪಾಯಿ ಕೊಡು,
ಈಗ ತಗೋ
ಹಾ
100 ರೂಪಾಯಿ ಕೊಡು ನೀ.
ತಗೋ ತಗೋ.
ಮೊನ್ನೆ ಕೊಡಪ್ಪ, 200 ರೂಪಾಯಿ ಇಸ್ಕೊಂಡಿ ಕೊಡು.
40 ರೂಪಾಯಿನೇ ಅದಲ್ಲ ಹಾಪ್ಸು ಮಗನ ಇವು.
ಇದ್ದಾಗ ಕೊಟ್ಟಿನಪ್ಪ, ಮತ್ತೆ ಏನ್ ಮಾಡ್ಲಿ? ನಾನ ಅಡ್ಡಾಡ್ತಿರ್ತೀನಿ ಹಂಗ ತಂಬಾಕ ಹಂಗ ಅಲ್ಲಿ ಮತ್ತೆ ಭಕ್ತರು ನಿಂತ ಕೊಡ್ತಾರ ಅಲ್ಲಿ.
ಇನ್ನೊಂದ್ 10 ರೂಪಾಯಿ ಅದಾನ ಕೊಡು.
ಏನ್ ಕಾಣಕತ್ತಿಲ್ಲ ಏನಿಲ್ಲ ಹಂಗ.
ದಾರಿ ಬಿಡಪ್ಪ, ನಾವ್ ಹೊಕ್ಕಿನ ಆ ಕಡೆ.
ನಿಮ್ಮನ್ ನೋಡ್ಕೋತೀನಿ ಒಂದ್ ಕೈ.
ಏ
ಅವು ನಾವಲ್ಲಿ ನೋಡ ನಿನ್ನ ಕಣ್ ನೋಡ ನೀನ ಯಾಕ ನನ್ನೇ ನೋಡ್ತಿ ನೀನ?
ಸರ್ ನೋಡ್ಯಾರ ಹೋಗ್ಯಾರ ಹೋಗಿ ಅಪ್ಪ. ಆ ಆ ಒಬ್ಬಣ ಆಗಿದ್ದ, ನೀವೊಬ್ಬ ಜೋಡಾದೇನು ಬೇಸಿದ್ರಿ ಹೇಳ ಕಾಕ ಮಗ.
ಯಾಕವ್ವ ಬಾಳ ಮಾತಾಡಕತ್ತೀನಿ ನೀನು?
ಏ ಬನ್ನಿ.
ಏನ್ ಮಣ್ಣು ಹಂಗ ಕೊಡು ಕೊಡ
ಆ
ಏ ಏ ಅಲ್ಲೆಲ್ಲ
ಮ್ಯಾಲಿಂತ್ರ ಉದುರ್ತಾವ ರೊಕ್ಕ.
ಕುಡಿದ್ರ ದಾರು ನಾ ಕುಡ್ತಿರ್ತೀನಿ, ಕುಡದ್ ನಿಮ್ ರೊಕ್ಕ ತಂದು ಕೊಟ್ಟಿಲ್ಲ ನಿಮ್ ಕೈಯಾಗ.
ಏ ಅವ್ರು
ಇನ್ನ 200 ರೂಪಾಯಿ ಕೊಡ್ಬೇಕು, ಕೊಡು ಒಂದ್ ರೊಕ್ಕನ.
ಅರ್ಧ ನಡೆಯಲಿ, ಬೇಕಾ ಬೇಕಾ ಕೊಡೋರು ಅದಾರ ರಗಡ ಮಂದಿ.
ಅಲ್ಲ ನಿಮ್ಮ ಇಂಥವ್ರ ದಿನಕ್ ಹಾದಿಗೆ 100 ಮಂದಿ ಬೆಟ್ಟ ಹಾಕಾರ.
ಏನು ಹುಚ್ಚ
ಗೊತ್ತ ಹೋಗ.
ದಿನ ಕಿಶನ್ಯಾಗ ಹಾಕೊಂಡ್ ಅಡ್ಡಾಡ್ತಿರ್ಬೇಕ ಅವ್ರನ್ನ ಅಂತಿನ್ನ.
ನೇರ 100 ಮಂದಿ ನೋಡಿ ಬರ್ತೇವೆ, ಒಂದ್ 100 ರೂಪಾಯಿ ಕಿಮ್ಮತ್ತಿದೆ ಏನ?
ಒಂದ್ 100 ರೂಪಾಯಿ ಕಿಮ್ಮತ್ತಿಲ್ಲ ನನಗ.
ಹಗಲ ಬೇಡ
ನಿನಗ್ ಕಿಮ್ಮತ್ತ ನಾವೇನ್ ಮಾಡೋಣ? ನಮ್ ಬಂದ್ರ ಹಾಕಿಲ್ಲ ನಡೆ ಕಡೆ.
100 ರೂಪಾಯಿಗೆ ಈ ನಮ್ಮನ್ನ 12 ಮಾತ್ ಮಾತಾಡಕತ್ತೀರಿ ನನಗ.
ಹಾ ಮಾತಾಡ್ತಾ ಹೋಗ.
ಹೊಲಸನ ಹಾಟಿಡ ಹೊಳ್ಳೆ ಮುಳ್ಳೆ ಬರ್ತಾನ, ಇಲ್ಲೇ ಓಡ್ ಬರ್ತಾನ ಕುಂತಲ್ಲೇ.
ಒಮ್ಮೆ ಅಲ್ಲ, ಒಮ್ಮೆ ಸಿಕ್ಕಿ ನಮ್ ಕೈಯಾಗ
ಏಯ್ ನೀನು ಆ ಕಡೆ ಮಾತಾಡ್ತಲ್ಲ ಮಗನ ಕಡೆ, ಏನ ಅಪ್ಪ ಕಾಕ ಮಗನ ಕುಡ್ಕೇಶ ನಾಟಕ ಆಡ್ತೀರೇನ?
ಏನ ರೊಕ್ಕಕ್ಕ ಕಿಮ್ಮತ್ ಮನುಷ್ಯರ್ ಕಿಮ್ಮತ್ ಕೊಡ್ಲಿಲ್ಲ ನೀವು.
ಎಷ್ಟಾಯ್ತ್ರಿ ಹೇಳ ನೀನ ಇವಂಗ ಮಾಮಾಗ ಹೇಳ, ನಾ ಹೇಳ್ತೀನಿ ನೋಡ. ನೀನು ನಮ್ ಕೂಡ ಗುದ್ದಾಡಕ್ ಬರ್ಬೇಡ, ನೀ ಹೋಗ್ ಸೀದಾ ಆ ಕಡೆ.
ಅದಮ್ಮ ರೊಕ್ಕನ ಮಾರಿ ನೋಡಿದಾರ, ಮನುಷ್ಯರ್ ನೋಡಿಲ್ಲಲ್ಲ.
ಏ ರೊಕ್ಕ ಎಲ್ಲಿ ಕೊಡೋಣ?
ಅಲ್ಲ ಅವ್ನು ಹೇಳ್ತೇರಿ
ರೊಕ್ಕ ಇವ್ರಿಗೆ ರೊಕ್ಕ ಕೊಡಂಗ್ ಕಾಣಲ್ಲ ಇವ್ರಿಗೆ ನಾವು.
ಇಲ್ಲ
ಆ
ಕೊಡುದಿಲ್ಲ ನಾವು.
ಇಲ್ಲ ರೊಕ್ಕ ಇಲ್ಲ ನಂಬಲ್ಲಿ.
ನಮ್ನೇನ್ ಬಿಕಾರಿ ತಿಳ್ಕೊಂಡ್ಬಿಟ್ರೇನ?
ಏ ಬೇಷ್ ಚೋಡಾಗಿರಪ್ಪ ಇಬ್ರು ನಮ್ಮ ಅಪ್ಪಗಳ.
ನಾವು ಕೊಡುದಿಲ್ಲ ರೊಕ್ಕ.
ನಿಜಕ್ಕ
ಏನ್
ಓ ನೋಡವ ಇವ ಎಟ್ ಗಟ್ಟಡ ಅದ ನೋಡ.
ಇಬ್ರು ಇಬ್ರು ಕೂಡ ಜಗಳಕ್ಕ ಬಂದಾರ ಏನ್?
ಯಾಕ?
ಜಗಳ ತಿಂಡಿನ ಇದ್ದಂಗ ಐತ್ ನೋಡಿ ಇವ್ರು.
ಹಾ ಲಟ್ಗಿ ಹೊಡ್ಯಾಕ್ ಹೋದಾನೆ ಲಟ್ಗಿ.
ಅಲ್ಲನ
ನೋಡಿಲಿ ಮೇನ್ ರೊಕ್ಕ ಪಡಾಳೆ ಹೋಗದ, ಬಾಳ ಹುಷಾರಾಗಿ ಉಳಿ.
ಹ್ಮ್ ಇಲ್ಲ ಹೋಗ ನೋಡಿ ನೋ ನಿಮ್ಮಂತವ್ರನ್ನ ನೋಡು, ಕಚ್ಚಿ ಕಳ್ಕೊಂಡ್ ಅಡ್ಡಾಡ್ತಾ ಇದು ಗಡ್ಸ.
ನೋಡಕತ್ತ ಏನ್ ಹೇಳೋದು ಮತ್ತ?
ಯವ್ವ ನೀನ ಇದೇನೋ ನೀನ?
ನೋಡೇವ ನಿಷೇಧ ಕಾಚಿ ಸಹಿತ ಕಬರಿ ನೋಡಿ ಅವಕ್ಕ
ಹಾ
ಏನೋ ಒಂದ್ ಜರ ದೋಲ್ ಆಗೈತೆ, ಒಂದ್ ಜರ ದೋಲ್
ತುರ್ಕೊಳಕ್ ಸಹಿತ ಬರವಲ್ ನೋಡವಕ್ಕ.
ಹಾ
ಆಗೈತೆ, ಕುಡ್ದಾನ ಇರ್ಲಿಲ್ಲ.
ಯಾಕೋ ಕಾಕ ಏನ್ ಮಾತಾಡ್ತಾರ?
ನೋಡು ನೋಡು.
ಕಚ್ ಕಳದತ್ತ
ಕಾಚ್ ಕೇಳ್ಬೇಕು
ಹಾ
ಅಂದ್ರ ಅವ್ರ ಬಿಗಿತ್ನಾಗ ಹಾಕೋತೀನಿ.
ಜರ.
ಹಿಂದಿಬ್ರು ಹಿಡಿಯಾಕರ ಕರ್ಕೊಂಡ್ ಬರ್ಬೇಕಿಲ್ಲ ಅವ್ರನ್ನ ಫುಲ್ ನಿಶೆ ಮಾಡಿ
ಏ ಮ್ಯಾ ಬಿದ್ದೇಪ್ಪ ನೀ.
ದೇವ ಇಲ್ಲ
ಕಚ್ಚಿ ಕಳ್ದಿದ್ ಕಬರಿ
ಅಯ್ಯಯ್ಯ
ನಾನು ಕುಡ್ದಿನ
ಏಪ್ಪ
ಹೊತ್ಕೊಂಡ್.
ಅಂದ್ರ ಅದಿನ ನನಗೂ ಗೊತ್ತ.
ಅಯ್ಯ ಗೊತ್ತ ನನ್ ಮ್ಯಾ ಬಿದ್ದೀನಿ ಸರಿ ಹಿಂದಕ್ಕ.
ಇಲ್ಲ, ನಿನ್ನ ಯಾಕೆ ತಲೆ ಕೆಟ್ಟ
ನಿಜಕ್ಕ
ಹಾ
ಏನಾದ್ರು
ಯಾವ್ದೊಂದ್ ಅಲ್ಲಿದ ನಿನ್ನ ಬಡಿವಾರ.
ಅಯ್ಯ ನನಗ್ ಗೊತ್ತಾಯ್ತು ಹೋಗ.
ನನಗೂ ಒಂದು ಕಾಲ ಬಂದಿತ್ತು.
ಅಯ್ಯ ಆಯ್ತು ಹೇಳಂಗಿಲ್ಲ ಇವಂಗ.
ರೊಕ್ಕ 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 ಮೇಲೆ ಹಾರಿಡ್ಬೇಡ.
ನನ್ ಮುಂದೆ ಮಾತಾಡಕ್ ಬರ್ಬೇಡ ನೀವು. ಓದಪ್ಪ ಮಗನ ಕಡೆ.
ರೊಕ್ಕದ ಗರ್ವ ನಿನಗ, ರೊಕ್ಕದ ಗರ್ವ.
ಹಾ ಅಂತ ಗರ್ವತಿ ದುಡ್ಡು ಕೊಟ್ಟಿ ನನಗ.
ನೀ ನಿಮ್ಮ ಅಪ್ಪನ ತಂದೇನ?
100 ರೂಪಾಯಿ ಕೇಳಿದ್ರ 100 ರೂಪಾಯಿ ಕೇಳಿದ್ರ 100 ಮಾತು ಮಾತಾಡ್ತೀನಿ ನನಗ.
ಯಾರು ನಮ್ಮ ಅಪ್ಪನ ಮನೆದ್ ಯಾಕೆ ತರ್ಲಾಕ್ ಹೋಲಿ?
ನಿಮ್ಮ ಅಪ್ಪನ ಮನೆ ದುಡ್ಡು ತಂದಿ.
ನಮ್ಮ ಅಪ್ಪನ ಮನೆದ್ ಯಾಕೆ ದುಡ್ತಾರೆ? ನಿಮ್ಮ ಮನೆಯಿಂದ ನಿನಗ್ ದುಡ್ದು ಹಾಕಾಕ ನಿನಗ ಇದು ಇಲ್ಲ, ಹೋಗಲಿ ನಾ ಹೋಗು.
ಹಾ, ಮತ್ತ ಹಂಗ ಹೇಳಲ್ಲ ಮತ್ತ.
ಹಾ, ನಮ್ಮ ಅಪ್ಪನ ಮನೆದ್ ಇಟ್ಬೆ.
ದುಡ್ಡು ಕೊಡ್ತಿ ಅಂತ ಕೇಳ್ತಾರ.
ಬರೇ 100 ರೂಪಾಯಿ ಕೇಳಿದ್ರೆ ನನಗೆ ಹಿಂಗ್ ಮಾತಾಡ್ತಿದೀನಿ.
ಹಾ, ಮಾತಾಡ್ತೀನಿ ನೋಡು.
ಇಂತ ಏನ್ ಮಾತಾಡ್ತಿ
ಎಷ್ಟರ ರೊಕ್ಕದ ಗರ್ವ ಅದ ನಿನ್ನ ಬಲಿ.
ಹಾ,
ಸಾವಿತ್ರಿ ಅಕ್ಕ,
ಹೇಳ.
ನಂದು ಹೊಲ್ದ ರೊಕ್ಕ ಬರುವದ.
ಬಂದ್ರ ಕೊಡಕತ್ತ 1 ಲಕ್ಷ ರೂಪಾಯಿ.
ನೋಡೋಣ.
ಬಂದಾಗ ನಿಮಗ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಮಾತಾಡ್ ತೋರಿಸ್ತೀನಿ ನಾನು.
ಯಾಕ ಆಗಲ್ಲಕ್ಕ?
ನಿಜಕ್ಕ ಬಾಳದಿಂದ ಅಲ್ಲಿದು ರೊಕ್ಕದ ಬಡಿವಾರ.
ಗೊತ್ತೈತಲ್ಲ ನನಗ್, ಹೋಗು. ಅಲ್ಲಿ ಹಂಗ ಗಟ್ಟಸ್ತಾರ, ಮೂಗ್ ಹೆಂಗ್ ಮಾಡ್ತಾರ, ಕಣ್ಣು ನೋಡು ಕೆಂಪು ಹೋಕ್ಳಾಗ್ಯಾವ.
ನನ್ನ ಹೊಲ್ದ ರೊಕ್ಕ ಬರ್ಲಿ, ಅವಾಗ ತೋರಿಸ್ತೀನಿ ಒಬ್ಬೊಬ್ಬರಿಗೆ.
ತಮ್ಮ ಯಾಕತ್ತಮ್ಮ ಯಾರು ಕೂಡ ಯಾಕೆ ಗಂಟ್ಬಿದ್ದಿ?
ಹಾ,
ನೀ ಯಾರವ?
ಆ ಅಲ್ಲ ಯಾಕೆ ಭಯ ಬಿಡಬೇಕಾಗತ್ತಪ್ಪ ಅಂದ್ಯಾರು ಕೂಡ?
ಬರೇ 100 ರೂಪಾಯಿ ಕೇಳಿದ್ರ ಉಚ್ಚಿ ಕುಡ್ದ ಅಡ್ಡಾಡ್ತೈತ ಮಾತಾಡ್ತಾರ ಇವ್ರು ನನಗ.
ಅಯ್ಯ ಹಂಗನ್ಬೇಕನ?
ಏನ್ ತಮ್ಮ ಮನ್ಯಾನ್ ರೊಕ್ಕ ಕೊಡ್ತಾರ, ಕೊಟ್ಟ ರೊಕ್ಕ ಹೊಳ್ ಕೊಡಂಗಿಲ್ಲ.
ಅಯ್ಯ, ರೊಕ್ಕ ಕೊಡು ರೊಕ್ಕ ಕೊಡು ಅಂದ್ರೆ ಎಲ್ಲಿದ್ ಕೊಡಕ್ ಹೋಗುನು? ನಮ್ಮ ಮನ್ಯಾಗ
ಏ ಅವಾಜ್ ನೀಚೆ
ಅಯ್ಯ ತಮ್ಮ ಇರ್ಲಿ ಬಿಡು, ಮತ್ತೆ ಇದ್ರ ಕೊಡ್ತಾರ, ಇಲ್ಲ ಅಂತ ಹೇಳಿದ್ರೆ ಏನಾತ?
ಹೇಳಿ ಹೇಳಿ
ಪೀಚೆ ಬಾಟ್ಲಿ ಏನು?
ಹೇಳಿ ಹೇಳಿ ಇಲ್ಲ ಕೊಡ್ತಾರೆ.
ಏನ
ನೋಡು ಹೆಂಗೈತ್ ನೋಡ ಕೈ.
ತಾರವ, ನೀ 100 ರೂಪಾಯಿ ಇದ್ರ 100 ರೂಪಾಯಿ ಕೊಡವ.
ಕೊಡೋರು ನೋಡು ಈಗ, ಕೊಡು
100 ರೂಪಾಯಿ ಕೊಡ್ಲೆ?
ಕೊಡವ ನೋಡಮ್, ಇಲ್ಲಿ ಹೇಳ್ದಂಗ 100 ರೂಪಾಯಿ ಕೊಡು.
ಕೊಡು ನೋಡು ಈಗ, ಈಗ ಕೊಡು ನೋಡೋಣ.
ನಾ ಕೊಡ್ತೀನಿ, ಯಾವಾಗ ಕೊಡ್ತೀಯಪ್ಪ?
ಏ ಕೊಡು ನೋಡು, ಕೊಡು ಕೊಡು.
ನಾಳೆಗೆ ಮುಂಜಾನೆ ತಗೋ ನೀ ರೊಕ್ಕ.
ಹೌದಾ, ಕೊಡ್ಲೆ?
ನೋಡಿಲ್, ರೊಕ್ಕ ಬೇಡದವ್ರ ನನಗ ರೊಕ್ಕ ಕೊಡ್ತಾರ. ಯಾವ ಮಾತಿಗೆ ನಾನು ರೊಕ್ಕದ ಬಡಬರ್ ಮಾತಾಡಿದೀನಿ.
ಏ, ನಂಬಲ್ ರೊಕ್ಕಿಲ್ಲ, ನೀ ಯಾವ್ರವನ?
ಆ ಯಾವ್ರ
ಹಾ.
ತಾರವ, ನೀ 100 ರೂಪಾಯಿ ತಾ.
ನೋಡಲ್ಲಿ ಹೆಂಗದ ಸುಮ್ಮನೆ ನಾಟಕ
ಯಾಕಪ್ಪ ನೀ ಕೈ ಕಟ್ಕೊಂಡ್ ಹಿಂಗ ನಿಂತ ನೋಡಾಕತ್ತಿ? ನಿಂದ ಏನದ ತಿಂಡಿ?
ಏನ್ ಸುಮ್ಮ ಇಲ್ಲಿ ನಿಮ್ ಮಂದಿ ಕುಡಿದ್ರ ಅದಕ್ಕೆ ಬಂದಿದ್ದಾಳ.
ಏನ ನಮ್ಮನೇನ್ ಮಂಗ್ಯಾನ ಆಡ್ಸೋರ್ನ ಮಾಡಿ ಇಲ್ಲಿ? ಮಂಗ್ಯಾನ ಆಡ್ಸೋರ್ನ
ಮಂಗ್ಯಾನ ಆಡ್ಸೋರ್ ನಾ ಯಾಕೆ ಮಾಡ್ಲಿ? ಮಂದಿ ಕುಡಿದ್ರ ಅದಕ್ಕೆ ಬಂದಿತ್ತೀನಿ.
ಇಲ್ಲೇನ ಕತ್ತಿ ಕುಣ್ಯಾಕತ್ತದ? ಕತ್ತಿ ಕತ್ತಿ ಕುಣ್ಯಾಕತ್ತದ ಕತ್ತಿ.
ಮುಕಳೆ ಹಾಕೊಂಡ್ ಬಂದಿಟ್ಟು ಮುಕಳೆ ಹಾಕೊಂಡ್ ಬಂದ್ರೆ ಹೆಂಗ್ ಮಾಡ್ತದ ನೋಡಿದ. ಚಿಗಂಡಿ ಹೋಗ, ನಿನ್ ಬುದ್ಧಿ ಯಾರಿಗ ಕಲ್ಸಿ ನಮ್ಮಿ.
ಪಾಪ ಸುಳಿ ಮಗನ, ನನಗ್ ನೀ ಏನಾರ ಕೊಟ್ಟಿ ಇಲ್ಲ ರೊಕ್ಕ ಕುಡಿಯಾಕ?
ಅಟ್ಯಾಕ ಹವಾಜ್ ಮಾಡೋದ, ಎಲ್ಲಾರು ಬಂದ್ ನಿಂತ್ ನೋಡಂಗ ಹವಾಜ್ ಮಾಡ್ತಿಲ್ಲ.
ಏ ನನ್ ರೊಕ್ಕ ಏ
ನಿಮ್ ಮನ್ಯಾಗ ನಡೀದಿಲ್ಲ ಜಗಳ?
ನಮ್ಮನ್ಯಾಗ ನೋಡ್ತಾ ನಿನ್ಗತ್ನೆ ಮಾಡ್ತಾರನ ಕುಡ್ದು ಬಂದ್ ಕೇಸಿ.
ನಮ್ ರೊಕ್ಕ ನಾವ್ ಕೊಡ್ತೀವ, ಏ ನಮ್
ಇಲ್ಲೇನ್ ಡ್ಯಾನ್ಸ್ ಮಾಡಾಕತ್ತಿ ಬಂದ ಕೈ ಕಟ್ಕೊಂಡು
ಹಾ ನೋಡಿದೆ
ರೊಕ್ಕ ನಾವ್ ಕೊಡ್ತೀವ.
ಮಗನ ಹಿಂಗ ಕೈ ಕಟ್ಕೊಂಡ್ ನಿಂತ ನೋಡ್ತಾನ.
ಏ ನೀನ್ ರೊಕ್ಕ ಕೊಡ್ತೀಯ?
ನೋಡಿದೆ. ಮುಕಳೆ ಹಾಕೊಂಬಂದಾನ ಹೆಂಗ್ ಮಾಡ್ತಾರ ನೋಡಿ ಇವತ್ತ.
ಏ ಸೀದಾ ಮಾತಾಡ.
ನಾನ ಸೀದಾ ಮಾತಾಡ, ನೀನ ಸೀದಾ ಮಾತಾಡ, ನಾನು ತಪ್ಪು ಮಾತಾಡತನ ಈಗ.
ಏನ್ ರೊಕ್ಕ ಕೊಡ್ತೀನ?
ಪಾಪ ಸುಳೆ ಮಗನ,
ಹೋಗ ಹೋಗ, ಒಂದ್ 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 ಮುಕಳೆ ಹಾಕೊಂಡ ಬಂದ ಬಿಡ್ತಾರ ನೋಡ.
ಒಂದು ಬೀರ್ ಗ್ವಾಡಿಗೆ, ಒಂದು ಬೀರ್ ಗ್ವಾಡಿಗೆ ಹಾಕಿ, ಗ್ವಾಡಿಗೆ ಒಂದು ಬೀರ್ ಗ್ವಾಡಿಗೆ ಹಾಕಿ.
ಏ ಹೌದು, ಕಂಡ ಬಿಟ್ಟು ತಾಕತ್ತವ್ರ ಅದ್ರಿ ಇಬ್ರು.
ಮಂದಿ ಕೂಡ್ಯಾರತ್ತ ನೋಡಾಕ್ ಬಂದಾನ ಅಂತ ಇಲ್ಲಿ ಮಂಗ್ಯಾನ ಆಟ ನೋಡಾಕ್.
ಆಯ್ತಾಯ್ತ, ಹೊಕ್ಕಿ ನಾನು ಹೋಗ. ಹಾ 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 ಹೋಗಪ್ಪ, ನೋಡ್ರಿ ನಿಂತಾರನ.
ನಾ ನಿನ್ನ ತೂತು.
ಬಿಡ.
ತಮ್ಮ
<laughs>
ಕಳಿತಾಳಲ್ಲಿ ಇವಳು.
ಯಾರು?
ಯಾಕವ ಕೊಡದಲ್ಲ 100 ರೂಪಾಯಿ ನೀ?
ಈ ಒಳ್ಳೆ ನನ್ ಬಲ್ಲೆ ಬರ್ತೇನೆ ಅಪ್ಪ, ಇದೇನ್ ಕರ್ಮ್ ಬರ್ತವ.
ಯಾಕ್ರ ನಿಮ್ಮ ಮನಿಗೊಳಗೇನ್ ಜಗಳ ಎಲ್ಲ ಜಗಳ ನೋಡಕ್ ಬಂದಿರ ನೀ ಇಲ್ಲಿ?
ಅಯ್ಯ ತಮ್ಮ, ಮತ್ತೇನೇ ನೀ ರೊಕ್ಕಕ್ಕೆ ರೊಕ್ಕನ ಕೊಟ್ಟಿನ ಹೊಳ್ಳಿ ನನಗ ಗಂಟು ಬಿದ್ದಿಲ್ಲ ಯಪ್ಪ ನೀ.
ರೊಕ್ಕ ಕೊಟ್ಟಿ?
100 ರೂಪಾಯಿ ಕೊಡ್ಲಿಲ್ಲ ಏನೇ? ಯಾಕಪ್ಪ ಬಾಯ್ ಮಾಡಕತ್ತಿ ಅಂದಿಲ್ಲ?
ಯಾರಿಗ್ ಕೊಟ್ರಿ ರೊಕ್ಕ? ಯಾರಿಗ್ ಕೊಟ್ರಿ ರೊಕ್ಕ?
ಹಾ, ಯಾರಿಗೆ ಕೊಟ್ಟು ಬಾ ನೀರು ಬರ್ದೇನ ಅದಕ್ಕೆ?
ಅಯ್ಯ ನೀನು ಹುಡುಗ, 100 ರೂಪಾಯಿ ಕೊಡ್ಲಿಲ್ಲ.
ಯಾಕವ ನಾಯ್ಕೋಡಿ ಹಣಮಮ್ಮ ಯಾಕ ಇಲ್ಲಿ ಬಂದಿ? ಯಾಕೇನ ಹುಚ್ಚರಾಟ ಏನ ಡಾಮ್ರಾಟ ಮಾಡಾಕತ್ತೀನಿ? ಡಾಮ್ರಾಟ ನಿಂತ ನಗಾಕ ಬರ್ತಿ?
ಅಯ್ಯ ನಿನ್ನ ತಮ್ಮ ಬಿಡಪ್ಪ, ಏನ್ ಹಚ್ಚಿ.
ಮನಿ ಮಠ ಬಿಟ್ಟು ಇಲ್ಲಿ ಬಂದು ನಿಂತಿರಿ.
ಸುಮ್ ಬಂದೇವಪ್ಪ, ಇಲ್ಲಿ ಎಲ್ಲಾರು ಮಾತಾಡಕತ್ತಾರ, ಏನ್ ಮಾಡ್ತಾರ ಅಂತ ಬಂದೆ.
ಹಾ, ಅಂದ್ರ ಇಲ್ಲೇನ್ ನಾವು ಪಾರ್ಜಾತ ಪಾರ್ಜಾತ ಮಾಡಾಕತ್ತೇನ? ಪಾರ್ಜಾತ. ಯಾಕ ಮುದುಕಿ ನಗತಿ ಬಾಳ?
ಯಾಕಪ್ಪ ನಿನ್ಗೇನ್ ಚಂದ ಕಾಣ್ತದೇನ? ಆ ಇಟ್ಟು ಮಂದಿ ಚಂದ ಕಾಣ್ತದ, ಮರನ್ ತೆಗಿಬೇಕಂತ ಮಾಡಿ ಏನಂದ? ಆ ಅವ್ರ ಮೇಲೆ ರೊಕ್ಕ ಬೇಡದು, ಇವ್ರ ಮೇಲೆ ರೊಕ್ಕ ಬೇಡದು.
ಏನ ಏನಂತ ಹೊಡ್ದಿ ಅವನ್ನ ಕೆಟ್ಟ ಕುಡುಕ್ ನನ್ನ ಹಾಟ್ಯಾನ.
ಹಡ್ದಿನಿ ಎಲ್ಲಾರ ದೇಶದ ಮ್ಯಾಗ ಹಡ್ತಾರ, ಹಡ್ದಿನಿ ಎಲ್ಲಾರ ತಮ್ಮ ಉಳ್ಸ್ಕೊಳಕ.
ಯಾರು ಕೊಬ್ಬರಿ ಬೆಲ್ಲ ತಂದು ಕೊಡ್ತಿದ್ದೆ ಇಲ್ಲ ಏನ್ ಹಟ್ಟಿಲಿಕ್ಕಂದ್ರ ನನಗ
ಒಟ್ಟರು ಕನೆ ನಾನು ಉಳ್ಸಾಕ್ ನಿಂತ್ ಬಿಟ್ಟ ನಾನು ಮರದಿ ತೆಗಿಯಾಕ.
ಅಣ್ಣನ
ಯಾಕಾರ ನಾನು ಹೊಟ್ಯಾಗ ಹುಟ್ಟಿದೆ ಅಂತೀನಿ ನಾನು. ನಿಂತಾನ ಹೆಂಗ್ ನೋಡು.
ತಂದಿನೂ ಅವನ ಮಗನೂ ಅವನ, ಮನಿ ಸಂಸಾರ ಹೆಂಗ್ ನಡಿಬೇಕ ನಮ್ಮ ಮನಿ ಕುಡ್ದು ಬಂದ್ರ
ಇಲ್ಲ ಹೆಂಗ?
ಸಾಕ್ ಸುಮ್ರಿ, ಎಲ್ಲಾರು ಹಿಂಗ ಬೈತೀರಿ.
ಯಾಕವ ನಿಂದೇನ್ ಗಂಟು ಹೊಂಟದವ ಇಲ್ಲಿ?
ಏನ್ ಮತ್ ಹಂಗ ಬಂದಾಗ 100 ರೂಪಾಯಿ ಕೊಡು ಸಿಗವ, 100 ರೂಪಾಯಿ ಕೊಡು ಯಾಕ ಅಂತ ನಿಂದಿರ್ತೇನೆ ನಿಷೇಧಾಗ ಕೊಟ್ಟಿ.
ಕೊಟ್ಟನ ಕೊಡ್ಲಾರನ ಎಟ್ಟು ಮಾತು ಮಾತಾಡಕತ್ತಿ? ಕೊಟ್ಟಿದ್ರೆ ಎಟ್ಟು ಮಾತು ಮಾತಾಡ್ತಿದ್ದೀನಿ
ಸುಖಿಸ್ತು ನೋಡಿ ನಡಿ ಮನೆದಿಂದ.
ಅಲ್ಲ, ನನ್ನ ಮಗಳು ಕೊಟ್ಟಲ್ಲ ಆಗ 100 ರೂಪಾಯಿ ಇರ್ಲತ್ತೆ ಹೇಳ್ಬಿಟ್ಟು ಇಸ್ಕೊಂಡು
ನಿನಗ ನಿಶೆ ಎಳ್ಯಂಗ ಬಡಿಸಿ ನೀರ್ ಎತ್ತಿ ಬಾ, ಹುಷಾರಿರು ನೀನು. ಆ ಹುಚ್ಚಮಂಗಲ ಹುಚ್ಚಮಂಗ ಓ ನಿಂಗ್ ದಾರ ಕುಡ್ ಕುಡ್ದು ಅಡ್ಡಾಡ್ತೀವಿ. ಆ ಯಾರು ಮರದಿ ಕಾಯ್ಬೇಕಂತ ಮಾಡಿದಿ?
ನೋಡಿ ಎಷ್ಟು ಚಂದ ನಿಂದಿರ್ತಾನ ನೋಡ್ ಕುಡ್ದ ಕ್ಯಾಸ್ ಅಗದಿ.
ಅಂದ್ರ ನಮ್ಮ ಮನೇಲಿ ಸರ್ಕಸ್ ಆಡೋರ್ ಮಾಡ್ರಿನು?
ಜೊಕ್ಕಮಾರ ನಿಂತಾನ ಜೊಕ್ಕಮಾರ.
ಡಾಮ್ರಾಟ ಆಡೋರ್ನ ಮಾಡಿದ್ವಿ.
ಹುಯ್ಯತ್ ಬಂದ ಬಿಡ್ತಾರ ಇಲ್ಲಿ ನೋಡಾಕ. ನಾವೇನ ಸರ್ಕಸ್ ಮಾಡಕತ್ತೇವ್ ನಂಗ್ ಕಾಣ್ತ ನಿಮ್ ಕಣ್ಣಿಗೆ?
ಸರ್ಕಸ ಮಾಡಕತ್ತಿ ನೀನು.
ಕುಡ್ದು ಮತ್ತೆ ಹಿಂಗತೆ ಒದರಾಡ್ಕೋತ ಕುಣ್ದಾಡಕತ್ತಾರ.
ಯಾಕವ ನೀ ಯಾರು ಮಾತಾಡಾಕೆ?
ನೋಡಲ್ಲಿ ನೋಡಲ್ಲಿ, ಸಣ್ಣಾರು ದೊಡ್ಡಾರು ಹೆಂಗ್ ಮಾತಾಡ್ತಾರ. ಕಬ್ರಿಗಾಡಿ ಅಲ್ಲ, ಕಬ್ರಿಗಾಡಿ ಬುದ್ಧ ಅಂತಾರ. ಹಟ್ಟಿಗೆ ಏನ್ ತಿಂತಿದ್ದೀನಿ ಎಲ್ಲಾರ ಕಲೆ ಉಳ್ಸ್ಕೊಳಕ. ನೋಡಲ್ಲಿ ಉಗುಳು ಉಗುಳು ಹಾಕ್ತಾರ ಎಲ್ಲಾರು.
ಅಲ್ಲ, ಎಸ ಹಾಕೊಂಡ್
ಅವ್ರ ಮನ್ಯಾಗ ಯಾರು ದಾರು ಕುಡಿಯಂಗಿಲ್ಲ.
ಕುರಿ ಅದ, ಕುರಿ ಕಾಯ್ತಾನೆ ಏನ್ ಬರೀ ದಾರ ಕುಡ್ಕೋತ ಅಡ್ಡಾಡ್ತಾನ ಕುರಿಗಿರಿ ಮಾರ್ಯಾನ ಓಸು.
ಏನು ಕುರಿ ಗಿರಿ ಸಾಕ್ತೆ ಏನು? ಕುರಿ ಸಾಕ, ಕುರಿ ಸಾಕ.
ಮುದುಕಾಗಿ ಬುದ್ಧಿನೇ ಇಲ್ಲ ನಿನಗ.
ಹಾ, ನನಗೆ ಗೊತ್ತಿಲ್ಲ ನನಗೆ. ಕುರಿಯರ್ ಮಾಡಿ ಕುರಿಯರ್ ಕಾಯಕ ಹಚ್ಚಾರ ನಮ್ಮನ್ನ.
ಅಲ್ಲ, ಅಣ್ಣನ ಮಗ ಅದಾನ, ನಾವು ಕುಡಿತೀವಿ, ಕುಡಿಬಾರ್ದಂತ ಹೇಳಕ್ ಬರುದಿಲ್ಲ, ಜಾಸ್ತಿ ಅಂತ ತಂದ್ ಕೊಡ್ತೀನಿ.
ಎಲ್ಲ ಎತ್ತ 12 ವರ್ಷ ಕುಡ್ತಾವಳೆ ಹುಡುಗರು.
ಮುದುಕಾಗಿದೆ, ಮುದುಕಾಗಿದೆ, ಮಕ್ಕಳಿಗಿಂತ ಬುದ್ಧಿ ಕಲ್ತಿದೆ.
ಎಲ್ಲ ಬುದ್ಧಿ ಎಲ್ಲ ಗೊತ್ತದ ನಮಗೂ.
ಅಲ್ಲಪ್ಪ, ನಮ್ಮ ಅಣ್ಣ ನಾವು ಕಲ್ತೀವಿ, ಏನೋ ನಮ್ಗೆ ಹೋಗ್ಯದ, ಸಣ್ಣ ಮಕ್ಕಳು ಕುಡಿಬಾರ್ದಂತ ಹೇಳಕ್ ಬರುದಿಲ್ಲ ನಿನಗ.
ಗೊತ್ತು, ಎಲ್ಲ ಬುದ್ಧಿ ಆಯ್ತು.
ಮುದುಮಂಗ ಅಲ್ಲ, ಮುದುಮಂಗ ಕರ್ಕೊಂಡ್ ಹಾಕಿದ್ ನೋಡಿ ದಾರು ಕುಡಿಯಾಕ.
ಹಾ ಹೌದು.
ಏನ್ ಹೌದು?
ನೋಡ್ತೀನಿ, ಒಬ್ಬೊಬ್ರನ್ನ ಒಂದೊಂದು ಕೈ ನೋಡ್ಕೋತೀನಿ.
ಹೋಗ
ನೀನು ಮಾಡ್ತೀನಿ ಬಾ, ಮನಿಗ್ ಹೋಗಿ ಹಾಕೊಂಡ್ ಹೋಗಿ ಕೈಯ ಕಾಲ ಕಟ್ಟಿ ನೀರ್ ಹಾಕ್ತೀನಿ ನಿನ್ನ.
ಬೇಕಾದಟ್ಟು ಉಗುಳಿದ್ರೆ ನನಗ ಬುದ್ಧಿನೇ ಇಲ್ಲ ಅವಂಗ.
ಯಾಕೆ
ಯಾಕೆ ಇಲ್ಲೇ ಅದ ನೋಡಗ ತುಂಬಿಟ್ಟಿರ ಗುಂಡಿಗೆ ಬಕೆಟ
ನಿಂದಿರ್ತಾನ ಹೆಂಗ್ ನೋಡ,
ಹಾ
ಹಾಕಿ ಕುಡುದು.
ಏನ್ ಬಂದ್ ಹಾಕೊಂಡು ಕಿಮ್ಮತ್ ಹೇಳಿ ಅಲ್ಲ, ಕಿಮ್ಮತ್ ಹೇಳಿ.
ಹ್ಞೂ, ಥೂಲ್ ಅಜ್ಜಿ ಅತ್ತ, ಥೂಲ್ ಅಜ್ಜಿ ಅತ್ತ, ಥೂಲ್ ಅಜ್ಜಿ.
ಊರ್ ಮಂದಿ ಉಮಿದಿ ನಾಚಿಗೆ ಬರ್ದಲ್ ಜಲ್ಮಕ್ಕೆ ನಿನಗ.
100 ರೂಪಾಯಿ ಕೇಳಿದ್ರೆ ನನ್ನ ಮರದಿ ಕಳಿತೀರಿ.
ಕಿಮ್ಮತ್ ಹೇಳಿ ಅಲ್ಲ, ಕಿಮ್ಮತ್ ಹೇಳಿ. ನೀ ಹುಟ್ಟೆಲ್ಲ ನನ್ ಮರದಿ ಕೈಯಕ್ ನಿಂತಿ. ಎಲ್ಲಾರು ನೋಡು, ಜನ ಜಾತ್ರೆಗೆ ಯಾರು ನೀ ಕುಡಿದು ಬಂದ್ ಈಗ ಮಾಡದ್ ನೋಡಕತ್ತಾರ ಎಲ್ಲಾರು. ಶಾಣ್ಯರಿದ್ರ ಹೋರಿ ಎಲ್ಲಾರು. ಬೇಡ್ಕಸ್ ಬುದ್ಧಿ ಹೇಳಿ ಕಳ್ಸೋದ್ ಬಿಟ್ಕಸ್ ಬಂದ್ ನಿಂತ ಅಂತ ಹೇಳಿ ನಿಂತು ಎಲ್ಲಾರನ್ನ ಕರ್ಕೊಂಡು ನಮ್ಮ ಮರದಿ ಕಾಯಕ್ ನಿಂತರಿ. ಕಿಮ್ಮತ್ ಹೇಳಿ ಅಲ್ಲ, ಕಿಮ್ಮತ್ ಹೇಳಿ.
ಎಲ್ಲಾರ್ಗಿ ರೊಕ್ಕ ಬೇಕಂತ ಹೇಳ
ನಾಗ ನಿಮ್ ಮನ್ಯಾಗ ಯಾರು ದಾರ್ ಕುಡಿಯಕ್ಲೇನ? ಹಾ, ದಾರ್ ಕುಡಿದ್ರು ನಿಮ್ ಮನ್ಯಾಗ ಯಾರು?
ಈ ನಮ್ನಿ ಈ ನಮ್ನಿ ಕೊಡ್ತಾರನ?
ಇಲ್ಲ, ಅವ್ರು ಗಪ್ಪನ ಕುಡ್ದು ಗಪ್ಪನ ಬಿಡ್ತಾರ ಮನ್ಯಾಗ. ಒಮ್ಮೆ ಮನೆ ಚರಂಡ್ಯಾಗ ಬಿದ್ದು ಬಂದಿರ್ತಾರಲ್ಲ.
ಕರ್ಕೊಂಡ್ ಹೋಗು.
ಹಾ, ಕರ್ಕೊಂಡ್ ಹಾಕಿ ನಾವ ನಡೆ. ಹುಚ್ಚ ಮಂಗ, ಹೊಲ ಹುಚ್ಚ ಮಂಗ ಒಂದ್ ದೊಡ್ಡ ಅಗಾಧ ಮಾಡಿ ಬಂದಾರ ಇಲ್ಲಿ.
ಅಡಿ ಯಾರು ದಾರು ಕುಡಿಯಂಗಿಲ್ಲ ಏನ?
ಕುಡಿಯಾಕ ಯಾರು ದಾರು?
ಮನ್ಯಾಗ ಯಾರು ಇರ್ತಾವ?
ಏ ಬರ್ರೆ ಪಟ್ಟ.
ಮನ್ಯಾಗ
ಒಬ್ಬೊಬ್ಬರನ್ನ ನೋಡ್ಕೋತಿ.
ನಡಿ ನೋಡ್ಕೊಳ.
ಯಾರು ದಾರು ಕುಡಿಯಂಗಿಲ್ಲ?